Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ರಾಜ್ಯ ಮಟ್ಟದಲ್ಲಿ 83% ಜಾತಿ ಸಮೀಕ್ಷೆ ಮುಕ್ತಾಯ ಆಗಿದೆ. ಈವರೆಗೆ 4 ಕೋಟಿ 47 ಲಕ್ಷ ಜನರ ಸರ್ವೆಯನ್ನ ಮಾಡಿರೋದು ಗಣತಿದಾರರು. ಒಟ್ಟು 1.43 ಕೋಟಿ ಮನೆಗಳ ಸಮೀಕ್ಷೆಯ ಗುರಿಯನ್ನ ಇಟ್ಕೊಳ್ಳಲಾಗಿದೆ. ಅದರಂತೆ ಈಗ ನಡೆದಿದೆ. ಆದ್ರೆ ಇನ್ನೂ ಕೆಲ ಮನೆಗಳ ಸರ್ವೆ ಬಾಕಿ ಇದೆ. 1,19,65,700 ಮನೆಗಳ ಸಮೀಕ್ಷೆ ಅಂತ್ಯ ಆಗಿದೆ. ಅಕ್ಟೋಬರ್ 18ರವರೆಗೆ ಸರ್ವೆಯ ಅವಧಿ ವಿಸ್ತರಣೆ ಮಾಡಲಾಗಿದೆ. ಸರ್ಕಾರ ಈಗಾಗಲೇ ಸಿಎಂ ಸಿದ್ದರಾಮಯ್ಯ ಇದಕ್ಕೆ ಸಂಬಂಧಪಟ್ಟಂತೆ ವಿಸ್ತರಣೆ ಅವಧಿ ಮತ್ತೆ ದಸರಾ ರಜೆಯ ವಿಸ್ತರಣೆ ಇದಕ್ಕೆಲ್ಲದಕ್ಕೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಷ್ಟರ ಒಳಗೆ 18ನೇ ತಾರೀಕಿನ ಒಳಗೆ ಎಲ್ಲಾ ಮನೆಗಳ ಸಮೀಕ್ಷೆಯನ್ನ ಮುಗಿಸ್ಬೇಕು. ಪ್ರತಿದಿನ 4 ಲಕ್ಷ ಜನರ ಸಮೀಕ್ಷೆಯನ್ನ ಗಣತಿದಾರರು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ರೂ ಕೂಡ, ಇಷ್ಟೆಲ್ಲ ಅಡೆತಡೆಗಳಾಗ್ತಾ ಇದ್ರೂ ಲೊಕೇಶನ್ ಹುಡ್ಕೊಂಡು ಹೋಗುವಂಥದ್ದು ಸಮಸ್ಯೆ. ಕೆಲವ್ರು ಗಣತಿ ಮಾಡೋದಕ್ಕೆ ಹೋದ ಸಂದರ್ಭದಲ್ಲೇ ಆಕ್ಸಿಡೆಂಟ್ ಆಗ್ತಾರೆ, ಇನ್ನೇನೋ ಸಮಸ್ಯೆ. ಇಷ್ಟೆಲ್ಲ ಇದ್ರ ಮಧ್ಯೆನೆ ಒಂದು ದಿನಕ್ಕೆ 4 ಲಕ್ಷ ಜನರ ಸಮಿತಿ ಅಥವಾ ಸಮೀಕ್ಷೆ ಆಗಬೇಕು ಅನ್ನುವಂಥ ಗುರಿಯನ್ನ ಇಟ್ಕೊಂಡು ಸಮೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನೋದೇ ಪ್ರಶ್ನಾರ್ಥಕ. ಯಾಕೆಂದ್ರೆ ಎಲ್ಲರೂ ಮನೆಗೂ ಹೋಗಿ ರೀಚ್ ಆಗಿ ಸರ್ವೆಯನ್ನ ಮಾಡಿ ಆ ಡೇಟಾಗಳನ್ನ ಕರೆಕ್ಟಾಗಿ ಅಪ್ಲೋಡ್ ಮಾಡುವಂಥ ಪ್ರೊಸೀಜರ್ವರೆಗೂ ಕೂಡ ಗಣತಿದಾರರ ಪಾತ್ರ ಪ್ರಮುಖವಾಗಿರುತ್ತೆ. ಜಾತಿ ಜನಗಣತಿ ಸಮೀಕ್ಷೆಯ ಪ್ರಮಾಣ ಹೆಚ್ಚಾಗಬೇಕಿದೆ. ಹಾಗಿದ್ದಾಗ ಮಾತ್ರ ಅಕ್ಟೋಬರ್ 19ರೊಳಗೆ ಗುರಿ ಮುಟ್ಟೋದಕ್ಕೆ ಸಾಧ್ಯ. ಇಲ್ಲ ಅಂತ ಅಂದ್ರೆ ಮತ್ತೊಂದು ವಾರ ಸಮೀಕ್ಷೆಗೆ ಬೇಕಾಗುತ್ತೆ ಸಮಯ, ಮತ್ತೆ ಈ ಅವಧಿಯನ್ನ ಮುಂದೂಡಿಕೆ ಮಾಡಬೇಕಾಗುತ್ತೆ, ವಿಸ್ತರಣೆ ಮಾಡಬೇಕಾಗುತ್ತೆ. ರಾಜ್ಯ ಮಟ್ಟದಲ್ಲೂ OTP ಹಾಗೂ ಅಪ್ಲೋಡ್ ಮಾಡೋದಕ್ಕೆ ಅಂತ ಹೆಚ್ಚಿನ ಸಮಯ ತೆಗೆದುಕೊಳ್ತಾ ಇದೆ. ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಾದ್ಯಂತ ಅನೇಕ ಕಡೆ ಇದೇ ಸಮಸ್ಯೆ. ಒಂದೊಂದು ಮನೆಯ ಸಮೀಕ್ಷೆಗೆ ಅರ್ಧ ಗಂಟೆ, ಅರ್ಧ ಗಂಟೆ ಕಮ್ಮಿನೇ, 1 ಗಂಟೆ, 1 ಗಂಟೆ 10 ನಿಮಿಷ, 1 ಗಂಟೆ 20 ನಿಮಿಷ ಎಲ್ಲ ಕೂಡ ತೆಗೆದುಕೊಳ್ತಾ ಇದ್ದಾರಂತೆ ಗಣತಿಗೆ. ಕಾರಣ ಒಂದು 60 ಪ್ರಶ್ನೆಗಳಿರುವಂಥದ್ದು. ಆ 60 ಪ್ರಶ್ನೆಗಳಿಗೆ ಮಾಹಿತಿಯನ್ನ ಪಡ್ಕೊಳ್ಬೇಕು. ಇನ್ನೂ ಕೆಲವರು ಗಣತಿಗೆ ಹೋದಂಥ ಸಂದರ್ಭದಲ್ಲಿ ಸಮೀಕ್ಷೆಗೆ ಒಳಪಡುವಂತ ಜನರೇನಿರ್ತಾರೆ, ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಕೊಡ್ತಾರಾ? ಇಲ್ಲ, ಕಿರಿಕಿರಿ ಆಗ್ತಾ ಇರುತ್ತೆ, ಅವರು ತಾಳ್ಮೆ ಕಳ್ಕೊಳ್ತಾರೆ. ಕೆಲವೊಂದು ಪ್ರಶ್ನೆಗಳಿಗೆ ಅದಕ್ಕೆ ನಾನು ಉತ್ತರ ಕೊಡ್ಲೇಬೇಕಾ, ಕೊಡಲ್ಲ, ನನ್ನಿಷ್ಟ, ಇಂಥ ದರ್ಪ ತೋರ್ಸೋದು ಇರುತ್ತೆ. ಇಂಥ ಸಮಸ್ಯೆಗಳು. ಅದ್ರ ಮಧ್ಯೆ ಎಲ್ಲ ಮಾಹಿತಿ ಪಡ್ಕೊಂಡ್ರಪ್ಪ ಇನ್ನೇನು ಅಪ್ಲೋಡ್ ಮಾಡಬೇಕು ಅಂದ್ರೆ ಅಲ್ಲಿ ಸರ್ವರ್ ಪ್ರಾಬ್ಲಮ್ ಶುರುವಾಗುತ್ತೆ. ಹೀಗಾಗಿ ಹೆಚ್ಚಿನ ಸಮಯ ಬೇಕು ಅಂತ ಗಣತಿದಾರರು ಪಾಪ ನಿರೀಕ್ಷೆ ಮಾಡ್ತಾ ಇದ್ದಾರೆ. ದಸರಾ ರಜೆ ಇದ್ರೂ ಕೂಡ ಅವ್ರಿಗೆ ಮಾತ್ರ ಆ ರಜೆ ಅನ್ವಯಿಸ್ಲೇ ಇಲ್ಲ. ದಸರಾ ರಜೆ ಸಂದರ್ಭದಲ್ಲೇ ಈ ರೀತಿಯಾಗಿ ಸಮೀಕ್ಷೆ ನಡೀತಾ ಇದೆ. ಇನ್ನು ಈ ರಜೆಯನ್ನ ವಿಸ್ತರಣೆ ಮಾಡೋದಕ್ಕೆ ಕಾರಣನೇ ಸಮೀಕ್ಷೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅನ್ನುವಂಥದ್ದಕ್ಕೆ.
ಇದ್ರ ಮಧ್ಯದಲ್ಲಿ ಸಮೀಕ್ಷೆ ಪೂರ್ತಿಯಾಗುತ್ತಾ, ಡೇಟಾ ಕಲೆಕ್ಟ್ ಮಾಡ್ತಾರಾ, ಅದು ಪ್ರಶ್ನಾರ್ಥಕ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವ, ಈಗಾಗಲೇ ಸಮೀಕ್ಷೆಗೆ ಸಂಬಂಧಪಟ್ಟಂತೆ ಸಿಎಂ ಏನೋ ಒಂದಷ್ಟು ವಿಸ್ತರಣೆ ಮಾಡೋದಕ್ಕೆ ಮಾಹಿತಿ ಕೊಟ್ಟರು, ರಜೆ ವಿಸ್ತರಣೆ ಆಗುತ್ತೆ, ಸಮೀಕ್ಷೆ ಅವಧಿಯು ಕೂಡ ವಿಸ್ತರಣೆ ಆಗುತ್ತೆ ಅಂತ. ಬಟ್ ರಾಜ್ಯದಾದ್ಯಂತ ಸರ್ವರ್ ಪ್ರಾಬ್ಲಮ್ಮು, ಮೊಬೈಲ್ ಹ್ಯಾಂಗ್ ಆಗ್ತಾ ಇದೆ, ಅಪ್ಲಿಕೇಶನ್ ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ಗಣತಿದಾರರು ಆರೋಪ ಮಾಡ್ತಿದ್ದಾರೆ. ಕೊಟ್ಟ ಅವಧಿಯಲ್ಲೇ 18ನೇ ತಾರೀಕಿನ ಒಳಗೇನೆ ಸಮೀಕ್ಷೆ ಕಂಪ್ಲೀಟ್ ಆಗಿ ಆಗುತ್ತಾ, ಇದೇ ಪ್ರಶ್ನೆ.
ಸೌಖ್ಯ, ಈಗಾಗಲೇ ಜಾತಿ ಜನಗಣತಿ ಸಮೀಕ್ಷೆ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳು ಬರ್ತಾ ಇದೆ. ಸಮೀಕ್ಷೆ ಸರಿಯಾಗಿ ಆಗ್ತಾ ಇಲ್ಲ, ಸರ್ವರ್ ಸಮಸ್ಯೆ, ಅಪ್ಲೋಡ್ ಸಮಸ್ಯೆ, ಹಾಗೆ ಒಂದೊಂದು ಕುಟುಂಬದ ಸಮೀಕ್ಷೆಯನ್ನು ಮಾಡೋದಕ್ಕೂ ಕೂಡ ಕನಿಷ್ಠ ಪಕ್ಷ ಅರ್ಧ ಗಂಟೆಯಿಂದ 1-1.25 ಗಂಟೆಯವರೆಗೆ ತೆಗೆದುಕೊಳ್ತಾ ಇದೆ ಒಂದು ಕುಟುಂಬದ ಸಮೀಕ್ಷೆಯನ್ನು ಮಾಡೋದಕ್ಕೆ. ಸೊ ಇದರಿಂದ ನಿಗದಿತ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗಲಿಲ್ಲ. ಯಾಕೆಂದರೆ ನಿನ್ನೆಗೆ ಡೆಡ್ಲೈನನ್ನು ಕೊಡಲಾಗಿತ್ತು 7ನೇ ತಾರೀಕು. ಬೆಂಗಳೂರು ಮತ್ತು ಉಳಿದ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು ಅಂತೇಳಿ ಡೆಡ್ಲೈನನ್ನು ಕೊಡಲಾಗಿತ್ತು. ಆದರೆ ಸಮೀಕ್ಷೆ ಯಾವಾಗ ಕುಂಠಿತ ಸಾಕ್ತು, ಹಾಗಾಗಿ ಸಮೀಕ್ಷೆ ಅವಧಿಯನ್ನು ವಿಸ್ತರಣೆ ಮಾಡಬೇಕು ಅನ್ನುವಂಥ ಮನವಿಯನ್ನು OBC ಆಯೋಗ ಸರ್ಕಾರಕ್ಕೆ ಮಾಡ್ತು. ಆ ನಿಟ್ಟಿನಲ್ಲಿ ನಿನ್ನೆ ಮುಖ್ಯಮಂತ್ರಿಗಳು ಸಭೆಯನ್ನು ನಡೆಸಿ ಅಂತಿಮವಾಗಿ 18ರ ಒಂದು ಗಡುವನ್ನು ಕೊಟ್ಟಿದ್ದಾರೆ. 19ರ ಒಳಗೆ ನೀವು ಸಮೀಕ್ಷೆಯನ್ನು ಪೂರ್ಣಗೊಳಿಸಬೇಕು, ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಕೆ ಮಾಡಬೇಕು ಅಂತೇಳಿ ಅದೇ ಅಧಿಕೃತವಾಗಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಆದೇಶ ಕೂಡ ಹೊರಬಿದ್ದಿದೆ. ಸೊ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ರಾಜ್ಯವ್ಯಾಪಿ ಏನು ನಡೀತಾ ಇದೆ ಸಮೀಕ್ಷೆ. ಸಮೀಕ್ಷೆ ಬಹುತೇಕವಾಗಿ ಈಗ ನಿನ್ನೆಗೆ ಸುಮಾರು 83% ಸಮೀಕ್ಷೆ ಈಗ ಪೂರ್ಣಗೊಂಡಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಜೊತೆಗೆ ಸುಮಾರು 4.5 ಕೋಟಿ ಜನರ ಒಂದು ಸಮೀಕ್ಷೆಯನ್ನ ರಾಜ್ಯದ ಗ್ರಾಮೀಣ ಪ್ರದೇಶಗಳು ಮತ್ತು ಸಣ್ಣ ಪುಟ್ಟ ನಗರ ಪ್ರದೇಶಗಳಲ್ಲಿ ಈಗಾಗಲೇ ಸಮೀಕ್ಷೆಯನ್ನು ಮಾಡಲಾಗಿದೆ. ಇನ್ನು 1.5 ಕೋಟಿ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ರಾಜ್ಯವ್ಯಾಪಿ ನಡೀತಾ ಇರುವಂತಹ ಸಮೀಕ್ಷೆ ಬಹುತೇಕವಾಗಿ ಏನು ಸರ್ಕಾರ ಡೆಡ್ಲೈನನ್ನು ಕೊಟ್ಟಿದೆ 19ರ ಒಳಗಡೆ ಮುಗಿಸ್ಬೇಕು ಅಂತೇಳಿ, ಅಲ್ಲಿಗೆ ಮುಗಿಬಹುದು. ಆದರೆ ಬೆಂಗಳೂರಿನಲ್ಲಿ ಕೇವಲ 5 ದಿನಗಳು ಇವತ್ತಿಗೆ ಸಮೀಕ್ಷೆ ಪ್ರಾರಂಭವಾಗಿ 4 ದಿನಗಳ ಸಮೀಕ್ಷೆ ಏನಾಗಿದೆ, ಕೇವಲ 4 ಲಕ್ಷ ಮಾತ್ರ ಸಮೀಕ್ಷೆಯನ್ನು ಮಾಡಲಾಗಿದೆ. ಬೆಂಗಳೂರಿನಲ್ಲಿ 1.5 ಕೋಟಿ ಜನಸಂಖ್ಯೆ ಇದೆ. ನೀವು ಇಲ್ಲಿ ನಿಗದಿತ ಗುರಿ ಅಂದರೆ ಪ್ರತಿದಿನ 20 ಲಕ್ಷ ಸಮೀಕ್ಷೆಯನ್ನು ಮಾಡಬೇಕಾಗತ್ತೆ. ಆದರೆ ಆ ಒಂದು ಸಮೀಕ್ಷೆಯನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ. ಪ್ರತಿದಿನ 1 ಲಕ್ಷ ಸಮೀಕ್ಷೆ 1.5 ಲಕ್ಷಕ್ಕೆ ಈಗ ಬಂದು ನಿಂತಿದೆ ನಿನ್ನೆಯಿಂದ. ನೀವು ಡೈಲಿ 1.5 ಲಕ್ಷ ಅಂತೇಳಿ ಮಾಡಿದ್ರೂ ಕೊಟ್ಟಿರುವಂತಹ ಅವಧಿಯೊಳಗಡೆ ಇದನ್ನು ಮುಗಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಎಲ್ಲಿಂದ ಎಲ್ಲಿಗೆ 1.5 ಕೋಟಿ ಜನಸಂಖ್ಯೆಯಲ್ಲಿ ಪ್ರತಿದಿನ 1.5 ಲಕ್ಷ, 2 ಲಕ್ಷ ಅಥವಾ 3 ಲಕ್ಷ ನೀವು ಸಮೀಕ್ಷೆಯನ್ನು, ಜನರ ಒಂದು ಸಮೀಕ್ಷೆಯನ್ನು ಮಾಡಿದರೂ ಕೂಡ ಸುಮಾರು 1 ತಿಂಗಳ ಸಮಯಾವಕಾಶ ಬೇಕಾಗತ್ತೆ. ಹಾಗಾಗಿ ಬೆಂಗಳೂರಿನಲ್ಲಿ ನಿಗದಿತ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಈಗ ಮುಂದೆ ಇರುವಂಥ ಪ್ರಶ್ನೆ. ಯಾಕೆಂದರೆ ಇಲ್ಲೂ ಕೂಡ ಸರ್ವರ್ ಸಮಸ್ಯೆಗಳು ಸ್ಟಾರ್ಟ್ ಆಗಿದೆ. ಈ ಗ್ರಾಮೀಣ ಭಾಗದಲ್ಲಿ ಅಂತ ಅಂದರೆ ನೀವು ಎಲ್ಲರ ಒಂದು ಮುಖಪರಿಚಯ ಇರುತ್ತೆ. ಸ್ಥಳೀಯ ಮಟ್ಟದಲ್ಲಿ ಏನು ಶಿಕ್ಷಕರು ಇರ್ತಾರೆ ಅವರಿಗೆ ಆ ಒಂದು ಊರಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಎಲ್ಲರ ಒಂದು ಮುಖಪರಿಚಯ ಇರುತ್ತೆ. ಹಾಗಾಗಿ ಆ ಕುಟುಂಬ ಸದಸ್ಯರನ್ನ ಭೇಟಿ ಮಾಡಿ ಅವರ ಒಂದು ಸಮೀಕ್ಷೆಯನ್ನ ಮಾಡಬಹುದು. ಆದರೆ ಬೆಂಗಳೂರಿನಲ್ಲಿ ನೀವು ಹೇಗೆ ಮಾಡೋದಕ್ಕೆ ಸಾಧ್ಯ? ಈಗ ಇರುವಂತಹ ಒಂದು ಸಂಖ್ಯೆ ಏನಿದೆ ಅದಕ್ಕೂ ಹೆಚ್ಚು ಇವತ್ತು ಬೆಂಗಳೂರು ಬೆಳೆದಿದೆ. ಮತ್ತೆ ಹೊರಗಿನಿಂದ ಬಂದು ಹೋಗುವವರ ಸಂಖ್ಯೆ ಕೂಡ ಹೆಚ್ಚಿನ ಪ್ರಮಾಣದಲ್ಲಿದೆ. ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂತಹವರ ಸಂಖ್ಯೆ ಕೂಡ ಹೆಚ್ಚಿದೆ ಇಲ್ಲಿ. ಈಗ ಬಾಡಿಗೆ ಮನೆಗೆ ನೀವು ಯಾವ ರೀತಿಯಾಗಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ? ನಿನ್ನೆ ಬಾಡಿಗೆ ಖಾಲಿ ಮಾಡ್ಕೊಂಡು ಹೋಗಿರ್ತಾರೆ, ಇವತ್ತು ಮತ್ತೊಬ್ರು ಹೊಸೊಬ್ರು ಅಲ್ಲಿಗೆ ಬಂದಿರ್ತಾರೆ. ಇಂತಹ ಒಂದು ಸನ್ನಿವೇಶಗಳು ಕೂಡ ಇವತ್ತು ಎದುರಾಗ್ತಾ ಇದೆ ಕೈಗಾರಿಕಾ ಪ್ರದೇಶದಲ್ಲಿ. ಸೊ ಹಾಗಾಗಿ ಬೆಂಗಳೂರಿನಲ್ಲಿ ಸಮೀಕ್ಷೆಯನ್ನು ಮಾಡೋದು ಬಹುತೇಕವಾಗಿ ಕಷ್ಟ. ಯಾಕೆಂದರೆ ದಲಿತ ಒಳ ಮೀಸಲಾತಿಯ ಸಮೀಕ್ಷೆ ಸಂದರ್ಭದಲ್ಲೂ ಕೂಡ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸಮಯಾವಕಾಶವನ್ನು 3 ಬಾರಿಯಲ್ಲಿ ವಿಸ್ತರಣೆ ಮಾಡಿದ್ರು ಕೂಡ ಬೆಂಗಳೂರಿನಲ್ಲಿ ಕೇವಲ 52% ಮಾತ್ರ ಸಮೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಆಗಿತ್ತು. ಉಳಿದಿರುವಂಥ 48% ಸಮೀಕ್ಷೆಯನ್ನು ಮಾಡೋದಕ್ಕೆ ಆಗಲೇ ಇಲ್ಲ. ಈಗ ಪೂರ್ಣ ಪ್ರಮಾಣದಲ್ಲಿ ಜನರ ಒಂದು ಸಮೀಕ್ಷೆಯನ್ನು ಮಾಡಬೇಕಾದಂಥ ಪರಿಸ್ಥಿತಿ ಇರೋದ್ರಿಂದ ಬೆಂಗಳೂರಿನಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಸಮೀಕ್ಷೆಯನ್ನು ಮಾಡೋದು ಕಷ್ಟ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದೆ. ಯಾಕೆಂದರೆ ಅಧಿಕಾರಿಗಳ ವರ್ಗವೇ ಇವತ್ತು ಆ ಮಾಹಿತಿಗಳನ್ನು ಕೊಡ್ತಾ ಇದೆ, ಆಗೋದು ಕಷ್ಟ ಇದೆ. ಯಾಕೆಂದರೆ ಸಮೀಕ್ಷೆ ಗಣತಿದಾರರು ಪ್ರತಿದಿನ 25 ಮನೆಗಳನ್ನು ರೀಚ್ ಮಾಡಬೇಕು ಅನ್ನುವಂಥ ಟಾರ್ಗೆಟ್ ಏನೋ ನಾವು ಕೊಟ್ಟಿದ್ದೇವೆ. ಆದರೆ 10 ಮನೆಗಳನ್ನು ಕೂಡ ಅವ್ರು ರೀಚ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ಒಂದು ನೋವನ್ನು ಇವತ್ತು ಅಧಿಕಾರಿಗಳು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಗಣತಿ ಮಾಡ್ತಾ ಇರುವಂಥ ಶಿಕ್ಷಕರು ಮತ್ತು BBMPಯ ಸಿಬ್ಬಂದಿಗಳು ಕೂಡ ಆ ಒಂದು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ 19ನೇ ತಾರೀಕು ಏನು ಗಡುವನ್ನು ಕೊಡಲಾಗಿದೆ ಅಷ್ಟರ ಒಳಗೆ ಈ ಬೆಂಗಳೂರಿನ ಸಮೀಕ್ಷೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೂ ಮತ್ತೊಮ್ಮೆ ಅವಧಿಯನ್ನು ವಿಸ್ತರಣೆ ಮಾಡಬೇಕಾದಂಥ ಅನಿವಾರ್ಯತೆ ಸರ್ಕಾರಕ್ಕೆ ಎದುರಾಗತ್ತೆ. ಸೌಖ್ಯ.
ಶಿವಕುಮಾರ್, ಇನ್ನೊಂದೇನಂದ್ರೆ ಇಲ್ಲಿ 60 ಪ್ರಶ್ನೆಗಳಿರೋದು, ದಿನಕ್ಕೆ 25 ಮನೆಗಳು 60 ಪ್ರಶ್ನೆಗಳನ್ನ ಕೇಳೋದು. ಈಗ ಕೆಲವರು ಸಚಿವರು ಶಾಸಕರು ಹೇಳ್ತಾ ಇದ್ರು ಪ್ರಶ್ನೆಗಳನ್ನ ತಗ್ಗಿಸಿದ್ರೆ ಒಳಿತು ಅಂತ. ಇದ್ರ ಮಧ್ಯೆನೇ ಈಗ 83% ಸಮೀಕ್ಷೆ ಮುಗ್ದಿದೆ ಅಂತ ಹೇಳ್ತಾ ಇದ್ದೀರಾ. ಹೀಗಾಗಿ ಈಗ ನಡೀತಿರುವಂತ ಸಮೀಕ್ಷೆ ಪ್ರಕಾರ ನೆಪ ಮಾತ್ರಕ್ಕೆ 60 ಪ್ರಶ್ನೆ ಇದೆಯಾ? 60 ಪ್ರಶ್ನೆಗಳನ್ನು ಕೇಳಿ ಉತ್ತರ ಪಡ್ಕೊಂಡು ಡೇಟಾವನ್ನ ಅಪ್ಲೋಡ್ ಮಾಡ್ತಿದ್ದಾರಾ? ಯಾವ ರೀತಿ ಸಮೀಕ್ಷೆ ನಡೀತಾ ಇದೆ ಅಂತ?
ಸೌಖ್ಯ, ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕವಾಗಿ 60 ಪ್ರಶ್ನೆಗಳನ್ನು ಹಾಕಿ ಅದಕ್ಕೆ ಸುಮಾರು 30ರಿಂದ 30ಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರವನ್ನು ಪಡ್ಕೊಳ್ತಾ ಇದ್ದಾರೆ. ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದಾರೆ. ಅವರ ಜನಸಂಖ್ಯೆ ಎಷ್ಟಿದೆ, ಕುಟುಂಬದಲ್ಲಿ ಎಷ್ಟು ಜನ ಇದ್ದೀರಿ, ಏನು ಉದ್ಯೋಗ ಮಾಡ್ತಾ ಇದ್ದೀರಿ, ಬೇರೆ ಸಿಟಿಗಳಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೆ, ಯಾರು ಯಾವ ಉದ್ಯೋಗದಲ್ಲಿ ಇದ್ದಾರೆ, ಶೈಕ್ಷಣಿಕ ಅರ್ಹತೆ ಏನಿದೆ, ಮತ್ತು ನಿಮಗೆ ಭೂಮಿ ಎಷ್ಟಿದೆ, ನಿಮ್ಮ ಜಾನುವಾರುಗಳ ಸಂಖ್ಯೆ ಎಷ್ಟಿದೆ, ನಿಮ್ಮಲ್ಲಿ ಆಸ್ತಿ ಎಷ್ಟಿದೆ, ಈ ಎಲ್ಲ ಮಾಹಿತಿಗಳನ್ನು ಪಡ್ಕೊಳ್ತಾ ಇದ್ದಾರೆ. ಕೆಲವೊಂದು ಕಡೆ ಆಸ್ತಿ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಕೆಲವರು ಸುಳ್ಳು ಕೂಡ ಹೇಳ್ತಾ ಇರ್ಬೋದು, ಯಾಕೆಂದರೆ ವಾಸ್ತವವನ್ನು ಮುಚ್ಚಿಡುವಂಥ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಹಾಗೆ ಬಂಗಾರ ಎಷ್ಟಿದೆ, ಕುರಿ ಕೋಳಿಗಳು ಎಷ್ಟಿದೆ ಅಂತೇಳಿ ನೀವು ಹೇಳಿದ್ರೆ ಗ್ರಾಮೀಣ ಭಾಗದಲ್ಲೇನೋ ಜನ ನೀವೇನು ಬೇಕಾದರೂ ಬರ್ಕೊಳ್ರಪ್ಪ ನಾವು ಕೊಡ್ತೀವಿ ಅಂತೇಳಿ ಹೇಳ್ಬೋದು. ಆದರೆ ನಗರ ಪ್ರದೇಶಗಳಲ್ಲಿ, ಪಟ್ಟಣ ಪ್ರದೇಶಗಳು ಕೂಡ ಒಂದು ರೀತಿ ಗ್ರಾಮೀಣ ಪ್ರದೇಶಗಳಿಗೆ ಸ್ವಲ್ಪ ಮಟ್ಟಿಗೆ ದೊಡ್ಡದಾಗಿರುತ್ತೆ. ಅಲ್ಲಿಯೂ ಕೂಡ ಈ ಪಶುಪಾಲನೆ ಹೊರಭಾಗದಲ್ಲಿ ನಡೀತಾ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಆ ಮಾಹಿತಿಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಆದರೆ ಬಹುತೇಕವಾಗಿ ಗ್ರಾಮೀಣ ಭಾಗದಲ್ಲಿ 30ಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತು ಪಡ್ಕೊಂಡು ಅದನ್ನು ಅಪ್ಲೋಡ್ ಮಾಡಿದ್ದಾರೆ. ಆದರೆ ನಗರ ಪ್ರದೇಶಗಳಲ್ಲಿ ನೀವು ಹೇಗೆ ಮಾಡೋದಕ್ಕೆ ಸಾಧ್ಯ? ನಿಮ್ಮ ಆಸ್ತಿ ಎಷ್ಟಿದೆ ಅಂದರೆ ಯಾರು ಕೂಡ ಹೇಳೋದಕ್ಕೆ ಬರೋದಿಲ್ಲ. ಮುಂದೆ ಎಲ್ಲಿ ಹೇಳ್ಬಿಟ್ರೆ ಇನ್ಕಮ್ ಟ್ಯಾಕ್ಸ್ನವರು ನಮ್ಮ ಮೇಲೆ ಕಣ್ಣನ್ನು ಇಡ್ತಾರೋ, ಟಾರ್ಗೆಟ್ ಮಾಡ್ತಾರೋ ಅನ್ನುವಂಥ ಆತಂಕ, ಭಯ ಇದ್ದೇ ಇರುತ್ತೆ. ಜೊತೆಗೆ ನಿಮ್ಮ ಬಳಿ ಚಿನ್ನ ಎಷ್ಟಿದೆ ಅಂತೇಳಿ ನೀವು ಪ್ರಶ್ನೆಯನ್ನು ಕೇಳಿದರೆ ಯಾರು ಹೇಳ್ತಾರೆ? ಚಿನ್ನ ಇಷ್ಟಿದೆ, ನಮ್ಮಲ್ಲಿ ಅರ್ಧ ಕೆಜಿ ಇದೆ, 300 ಗ್ರಾಮ್ ಇದೆ, 400 ಗ್ರಾಮ್ ಇದೆ ಅಂತ ಯಾರಾದರೂ ಹೇಳೋದಕ್ಕಾಗತ್ತಾ? ಇದ್ರೂ ಕೂಡ ಅದನ್ನು ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡ್ತಾರೆ, ಬಿಟ್ಟರೆ ಅದನ್ನು ವಾಸ್ತವವಾಗಿ ಯಾರೂ ಕೂಡ ಹೇಳೋದಿಲ್ಲ. ಹಾಗಾಗಿ ಕೆಲವು ಪ್ರಶ್ನೆಗಳನ್ನು ಇಲ್ಲಿ ಹಾಕಿರುವಂಥದ್ದೇ ಸರಿಯಲ್ಲ ಅನ್ನುವಂಥದ್ದು ಈಗಾಗಲೇ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. DCM DK Shivakumar ಕೂಡ ಇದೇ ಆರೋಪವನ್ನು ಮಾಡಿದರು. ಇವೆಲ್ಲ ಯಾಕೆ ನೀವು ಹಾಕ್ತಾ ಇದ್ದೀರಿ, ವೈಯಕ್ತಿಕ ಮಾಹಿತಿಗಳನ್ನು ಯಾಕೆ ಪಡ್ಕೊಳ್ತಾ ಇದ್ದೀರಿ ಅಂತೇಳಿ. ಜೊತೆಗೆ ಸೋಮಣ್ಣ ಅವರು ಕೂಡ, ಕೇಂದ್ರ ಸಚಿವ ಸೋಮಣ್ಣ ಅವರು ಕೂಡ ಅದನ್ನೇ ಹೇಳಿದರು. 1.25 ಗಂಟೆ ತಗೊಂಡಿದ್ದೀರಿ ನಮ್ಮ ಮನೆಯೇ ಸಮೀಕ್ಷೆಯನ್ನು ಮಾಡೋದಕ್ಕೆ, ಇರೋದು 5-6 ಜನ, ನೀವು ಎಲ್ಲ ಇಷ್ಟೊಂದು ಪ್ರಶ್ನೆಗಳನ್ನು ಏಕೆ ನೀವು ಕೇಳಿದ್ರೆ ಹೇಗೆ, ನೀವು ಸಿದ್ದರಾಮಯ್ಯನವ್ರನ್ನ ಹೆಸರು ಬರ್ಕೊಳ್ಳಿ ಅಂತೇಳಿ ಅವರು ಹೇಳಿ ಅಧಿಕಾರಿಗಳಿಗೆ ಹೇಳಿರುವಂಥದ್ದನ್ನು ಈಗಾಗಲೇ ನಾವು ಗಮನಿಸಿದ್ದೇವೆ. ಹಾಗಾಗಿ ನಗರ ಪ್ರದೇಶಗಳಲ್ಲಿ ಆಸ್ತಿ ವಿಚಾರಕ್ಕೆ ಬಂದಾಗ, ಚಿನ್ನ ಎಷ್ಟಿದೆ ಅನ್ನುವಂಥದ್ದು ಬಂದಾಗ ಯಾರು ಕೂಡ ಹೇಳೋದಿಲ್ಲ.
Okay
so ಇಲ್ಲೂ ಕೂಡ ಸಮಸ್ಯೆಗಳು ಶುರುವಾಗತ್ತೆ. ಹಾಗಾಗಿ ನಗರ ಪ್ರದೇಶಗಳಲ್ಲಿ ಪೂರ್ಣ ಪ್ರಮಾಣದ ಸಮೀಕ್ಷೆ ನಿಗದಿತ ಅವಧಿಯೊಳಗೆ ಮುಗಿಯೋದು ಕೂಡ ಕಷ್ಟ ಇದೆ ಸೌಖ್ಯ.
okay, thank you Shivakumar ಡೀಟೇಲ್ಸ್ಗೆ. ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಭವಿಷ್ಯ ಪ್ರಕಟ ಆಗೋ ಸಾಧ್ಯತೆ. ಇವತ್ತು ಹೈಕೋರ್ಟ್ನಲ್ಲಿ ತಿಮರೋಡಿ ಸಲ್ಲಿಸಿದಂತ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗುತ್ತೆ. ಸೆಪ್ಟೆಂಬರ್ 30ನೇ ತಾರೀಕು ತಾತ್ಕಾಲಿಕ ತಡೆಯಾಜ್ಞೆಯನ್ನ ಹೈಕೋರ್ಟ್ ನೀಡಿತ್ತು. ಆದ್ರೀಗ ಅದು ಕಂಟಿನ್ಯೂ ಆಗುತ್ತಾ ಅಥವಾ ಗಡಿಪಾರು ಮಾಡಲಾಗುತ್ತಾ, ಅದಕ್ಕೆ ಸಂಬಂಧಪಟ್ಟ ಭವಿಷ್ಯ ಇವತ್ತು ಗೊತ್ತಾಗುತ್ತೆ. ಈ ತಡೆಯಾಜ್ಞೆ ನೀಡಿದ್ದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿರೋಧಿಸಿ ಕೂಡ ಅರ್ಜಿಯನ್ನ ಹಾಕೊಳ್ಳಲಾಗಿದೆ, ಅವರನ್ನ ಗಡಿಪಾರ್ ಮಾಡಲೇಬೇಕು ಅಂತ. ಹೀಗಾಗಿ ಪ್ರತಿವಾದಿಗಳಿಗೆ ನೋಟಿಸ್ ಜಾರಿ ಮಾಡಿತ್ತು ಕೋರ್ಟ್. ರಾಜ್ಯ ಸರ್ಕಾರ, ಪುತ್ತೂರು ಎಸಿ ಹಾಗೂ ಬಂಟ್ವಾಳ ಡಿವೈಎಸ್ಪಿ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗೆ ನೋಟಿಸ್ ಅನ್ನ ಹೈಕೋರ್ಟ್ ಕೊಟ್ಟಿದೆ. ನೋಟಿಸ್ ಜಾರಿ ಮಾಡಿ ಇವತ್ತಿಗೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿತ್ತು. ಇವತ್ತು ಹೈಕೋರ್ಟ್ನಲ್ಲಿ ಗಡಿಪಾರು ರದ್ದು ಕೋರಿ ಅರ್ಜಿಯನ್ನ ಏನ್ ಸಲ್ಲಿಕೆ ಮಾಡಲಾಗಿದೆ, ಅದ್ರ ಸಂಬಂಧ ವಿಚಾರಣೆಯನ್ನ ಮಾಡಲಾಗುತ್ತೆ. ಗಡಿಪಾರು ಆದೇಶಕ್ಕೆ ಮಧ್ಯಂತರ ತಡೆಯನ್ನ ನೀಡಿರೋದನ್ನ ರದ್ದುಪಡಿಸಬೇಕು ಅಂತ ಅರ್ಜಿ ಹಾಕೊಂಡಿದ್ದಾರೆ. ಹೀಗಾಗಿ ಗಡಿಪಾರು ಆಗುತ್ತಾ ಅಂದ್ರೆ ರಾಯಚೂರಿನ ಮಾನ್ವಿ ತಾಲೂಕಿಗೆ ಕಳುಹಿಸ್ಕೊಡ್ತಾರಾ ತಿಮರೋಡಿ ಅವರನ್ನ, ಅಥವಾ ಈ ಗಡಿಪಾರು ರದ್ದಾಗುತ್ತಾ ಅಂತ. ಸೆಪ್ಟೆಂಬರ್ 18ನೇ ತಾರೀಕು ತಿಮರೋಡಿ ಅವರ ಗಡಿಪಾರು ಮಾಡಿದ್ದು ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು. ಈ ಆದೇಶಕ್ಕೆ ಸಂಬಂಧಪಟ್ಟಂತೆ ಈಗ ತಡೆಯಾಜ್ಞೆ ಕೋರಿ ಕೂಡ ತಿಮರೋಡಿ ಅವರ ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿಕೊಂಡಿದ್ದಾರೆ. ಇವತ್ತು ಹೈಕೋರ್ಟ್ನಲ್ಲಿ ಏನಾಗುತ್ತೆ ನೋಡೋಣ.